ಹಲೋ ಎವ್ರಿವನ್, ನಾವಿವತ್ತು ಸಂಡೇ ಎಲ್ಲೋಗ್ತಾ ಇದ್ದೀವಿ ಗೊತ್ತಾ? ಎಲ್ಲೂ ಇಲ್ಲ, ಜಸ್ಟ್ ನಮ್ಮೂರಲ್ಲಿರುವಂತಹ ಹೊಸ ಪಾರ್ಕ್ ಹೋಗೋಣ ಅಂದ್ಬಿಟ್ಟು ಮಕ್ಕಳು ನಾವು ರೆಡಿ ಆಗ್ತಿದ್ವು. ಇದು ಬಂದು ಚನ್ನಪಟ್ಟಣದ ನಿಯರ್ ಬೈ ಇದೆ.
ಎಲ್ಲಿ
ಇದು ರೀಸೆಂಟಾಗಿ ಈ ಪಾರ್ಕ್ ಓಪನ್ ಆಗಿರೋದು, ಸದ್ಯಕ್ಕೆ ಯಾರಿಗೂ ಗೊತ್ತಿಲ್ಲ, ಸುತ್ತಮುತ್ತ ಇರೋರಿಗೆ ಮಾತ್ರ ಗೊತ್ತಾಗತ್ತೆ.
ಹಾ, ಇದಾಗದಂತೆ.
ಆ ಪ್ಲೇಸ್ ನೋಡಿದ್ರೆ ಈ ಬೆಂಗಳೂರಲ್ಲೆಲ್ಲ ಯಾವ ರೀತಿ ಇರುತ್ತೆ
ಪುಟ್ಟ ಪುಟ್ರಾಣಿ
ಇದೇನಾ?
ಅದೇ ರೀತಿ ಇದೆ ಏರಿಯಾ. ನಾನು ನೋಡಿರಲಿಲ್ಲ, ತುಂಬ ದಿನ ಆಗಿತ್ತು ಬೆ ಅಂದರೆ ಚನ್ನಪಟ್ಟಣ ಸರೌಂಡಿಂಗ್ ಸುತ್ತಾಡಿ.
ಲಾಕ್ ಮಾಡ್ಬಿಟ್ಟು
ನಮ್ಮನೆಯವರು ಅವ್ರು ಬೆಂಗಳೂರಿಂದ ಬಂದು ಇಲ್ಲೇ ಕರ್ಕೊಂಡೋದ್ರು, ನೀನು ಚನ್ನಪಟ್ಟಣದವಳಾಗಿ ನಿನಗೆ ಗೊತ್ತಿಲ್ವಲ್ಲ ಅಂತ ಹೇಳಿ ನನ್ನ ಕರ್ಕೊಂಡೋದ್ರು. ಪಾರ್ಕ್ ಮಾತ್ರ ತುಂಬ ಚೆನ್ನಾಗಿತ್ತು. ನನ್ನ ಮಗ ಅಂತೂ ತುಂಬ ಖುಷಿ ಪಟ್ಕೊಂಡು ಆಟ ಆಡ್ತಿದ್ದ. ಪ್ಲೇಸ್ ತುಂಬ ಪೀಸ್ಫುಲ್ಲಾಗಿ ತುಂಬಾ ಚೆನ್ನಾಗಿತ್ತು. ನನ್ನ ಚಿಕ್ಕ ಮಗನಿಗೂ ಸ್ವಲ್ಪ ಜ್ವರ ಇತ್ತು, ಬಟ್ ಪಾರ್ಕ್ ಅಲ್ವಾ ಅಂದ್ಬಿಟ್ಟು ಕರ್ಕೊಂಡು ಬಂದೆ. ಮಧ್ಯಾಹ್ನ ಆಗಿದ್ದರಿಂದ ಜನ ಏನು ಅಷ್ಟೊಂದು ಜನ ಇರಲಿಲ್ಲ. ಮಾರ್ನಿಂಗು ಈವ್ನಿಂಗ್ ತುಂಬ ಜನ ಇರ್ತಾರೆ. ಈ ರೀತಿ ಸ್ವಲ್ಪ ಬೇಜಾರಾದಾಗ ಈ ರೀತಿ ಪಾರ್ಕ್ಗಳಿದ್ದರೆ ಓಡಾಡೋಕ್ಕೆ ತುಂಬ ಚೆನ್ನಾಗಿರತ್ತೆ.
ಮತ್ತೆ
ಹಾಗೆ ಏನಂದರೆ ಈ ಮಗು ಹುಷಾರಿಲ್ಲದೆ ಇರೋ ಕಾರಣ ಎಲ್ಲಿಗೂ ಹೋಗಿಲ್ಲ ಇವತ್ತು. ಜಸ್ಟ್ ಪಾರ್ಕ್ ಸುತ್ತಾಡ್ಕೊಂಡು ಹಾಗೆ ಮನೆಗೆ ಹೊರಟು.
ಹೋಗ ಆಡೋಗು, ಬರ್ತೀನಿ ನಡಿ.
ಪಾರ್ಕ್ ಮಾತ್ರ ನೋಡೋಕೆ ತುಂಬಾ ಚೆನ್ನಾಗಿತ್ತು. ಜಾಸ್ತಿ ಹೊತ್ತು ಇರೋಕ್ಕೂ ಆಗಿಲ್ಲ, ಯಾಕಂದರೆ ನಾವು ಮನೆಯಿಂದ ಹೊರಟಾಗ ಮಳೆ ಬರೋ ಥರ ವಾತಾವರಣ ಇತ್ತು.
ಶೂ ಎಲ್ಲೈತೆ ಶೂ?
ಬಟ್ ಪಾರ್ಕಿಗೆ ಹೋದ್ಮೇಲೆ ಬಿಸಿಲಿನ ವಾತಾವರಣ ಕಾಣಿಸ್ಕೊಳ್ತು. ಮಗು ಹುಷಾರಿಲ್ಲದೆ ಇರೋ ಕಾರಣ ಜಾಸ್ತಿ ಹೊತ್ತು ಉಳ್ಕೊಂಡಿಲ್ಲ.
ಕಲ್ಲು ಹುಡುಕ್ತಾವನಾ?
ಹಾಗೆ ಸ್ವಲ್ಪ ಹೊತ್ತು ಅವ್ರ ಜೊತೆ ಆಟ ಆಡ್ಕೊಂಡು ರಿಟರ್ನ್ ಮನೆಗೆ ಹೊರಟು.
ಅಲ್ಲೈತ್ ಬಾ ಅಲ್ಲಿ. ತಗೊಳ್ ಬಾ ಅಲ್ಲಿ. ಯಾವ್ದವ? ಅದು ಅಲ್ಲೈತ್ ಬಾ. ಅದು ಅದು ಅಂತ ಹೇಳಕ್ ಚೆನ್ನಾಗಿ ಕಲ್ತ್ಕೊಳ್ತದಲ್ಲ.
ಹ್ಮ್.
ಇಲ್ಲಿ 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 ಪುಟ್ಟು. ಏ ಅದು ಇದಾಗುತ್ತೆ, ಕಚ್ಕೊಳತ್ತೆ, ಹುಷಾರು. ಪುಟ್ಟು ಇಲ್ಲಿ ಬಾ.
ಪವನ್ ತಿರ್ಗ್ಸು. ಇಲ್ಲ, ಎಂಟ್ರೆನ್ಸ್ ಹೋಗ್ಬೇಕು.